ನಾಳೆ ಕನ್ನಡ ರಾಜ್ಯೋತ್ಸವ ಒಂದು ಕನ್ನಡಿಗರಿಗೆ ದೊಡ್ಡ ಸಂತಸದ ಸುದ್ದಿ, ಹಬ್ಬ, ಕರ್ನಾಟಕದ ಹಬ್ಬ.
ಹೌದು, ರಾಜ್ಯೋತ್ಸವ ಅಂತಂದರೆ ನಮಗೆಲ್ಲ ಒಂದು ವಿಶೇಷವಾದಂಥ ದಿನ. ನವೆಂಬರ್ ಒಂದು ಇಡೀ ಕರ್ನಾಟಕ ಬೇರೆ ಬೇರೆ ಪ್ರಾಂತಗಳಲ್ಲಿ ಹರಿದು ಹಂಚೋಗಿದ್ದ ಕರ್ನಾಟಕದ ಅನೇಕ ಭಾಗಗಳು ಒಗ್ಗೂಡಿ ಕರ್ನಾಟಕ ಅನ್ನುವಂಥ ಒಂದು ರಾಜ್ಯ ಆಯಿತು. ಮೈಸೂರು ರಾಜ್ಯ ಅಂತ ಆಗಿತ್ತು. ಆಮೇಲೆ ಎಪ್ಪತ್ತ ಮೂರರಲ್ಲಿ ದೇವರಾಜ ಅರಸವ್ರ ಕಾಲದಲ್ಲಿ ಅದು ಕರ್ನಾಟಕ ಅನ್ನುವ ಹೆಸರನ್ನು ಪಡೆಯಿತು. ಈ ಕರ್ನಾಟಕ ರಾಜ್ಯೋತ್ಸವದ ಅಗತ್ಯ ಏನಿದೆ ಅಂತ ಕೆಲವ್ರಿಗೆ ಅನಿಸುತ್ತೆ. ನಾವು ಸಂತೋಷ ಪಡ್ತಾ ಇದ್ದೀವಿ. ಆ ಸಂತೋಷ ಪಡೋದಕ್ಕೆ ನೂರಾರು ಕಾರಣಗಳಿರ್ತವೆ. ನಮ್ಮ ರಾಜ್ಯದ ಬಗ್ಗೆ ತಿಳ್ಕೊಳ್ಳೋ ಅಂಥದ್ದು ಇದೆಯಲ್ಲ, ಅದು ಬಹಳ ಮುಖ್ಯ. ನಮಗೆ ಬಹಳ ಒಂದು ಸುದೀರ್ಘವಾದ ಇತಿಹಾಸ ಇದೆ ಕರ್ನಾಟಕ ರಾಜ್ಯಕ್ಕೆ. ಈ ಇತಿಹಾಸವನ್ನು ಅರ್ಥ ಮಾಡ್ಕೋಬೇಕು. ಇತಿಹಾಸದಲ್ಲಿ ಕನ್ನಡಿಗರಾದ ನಾವು ಹೇಗೆ ಬದುಕಿದ್ದೋ ಬಾಳಿದ್ದೋ ಅನ್ನುವಂಥದ್ದನ್ನು ತಿಳ್ಕೋಬೇಕಾಗಿದೆ. ಅಷ್ಟೇ ಅಲ್ಲ, ಇಲ್ಲಿನ ರಾಜಮನೆತನಗಳಿರ್ಬೋದು, ಕವಿಗಳಿರ್ಬೋದು, ಜನಪದ ಕಲಾವಿದರಿರ್ಬೋದು, ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಶಿಲ್ಪಿಗಳು, ಎಂತೆಂಥ ದೇವಾಲಯಗಳನ್ನು ಅಥವಾ ಗೊಮ್ಮಟೇಶ್ವರನ ಥರದ ವಿಗ್ರಹವನ್ನು ಕೆತ್ತಿರುವ ಶಿಲ್ಪಿಗಳು ಕರ್ನಾಟಕದಲ್ಲಿ ಇದ್ದರು ಆ ಕಾಲದಿಂದಲೂ. ನಮ್ಮ ರಾಜಮನೆತನಗಳು ಕ್ರಿಸ್ತ ಶಕ ಮುನ್ನೂರ ನಲವತ್ತೈದರಲ್ಲಿ ಪ್ರಾರಂಭ ಆದಂಥ ಕನ್ನಡದ ಮೊದಲ ಸಾಮ್ರಾಜ್ಯ ಕದಂಬ ಸಾಮ್ರಾಜ್ಯ. ಮಯೂರ ಪಲ್ಲವರ ವಿರುದ್ಧವಾಗಿ ಹೋರಾಟ ಮಾಡಿ ಕರ್ನಾಟಕದ್ದೇ ಆದ ಕನ್ನಡದ್ದೇ ಆದ ಒಂದು ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡಿದ್ದಲ್ಲ, ಅದೊಂದು ಬಹಳ ದೊಡ್ಡ ಇತಿಹಾಸ. ಅದೇ ಅತ್ಲಾಗೊಂದು ಐದು ವರ್ಷದ ತರುವಾಯ ಅಥವಾ ಅದಕ್ಕಿಂತ ಹಿಂದೆ ಕೂಡ ಆಗಿರ್ಬೋದು ಅಂತ ಕೆಲವರು ಹೇಳ್ತಾರೆ. ಅದಿನ್ನೂ ನಿಖರವಾಗಿ ಯಾರೂ ಅದನ್ನು ಸಾಬೀತು ಮಾಡಿಲ್ಲ. ಕ್ರಿಸ್ತ ಶಕ ಮುನ್ನೂರ ಐವತ್ತರಲ್ಲಿ ಇಲ್ಲಿ ತಲಕಾಡಿನ ಗಂಗರು ಗಂಗಾ ಸಾಮ್ರಾಜ್ಯವನ್ನು ಶುರು ಮಾಡ್ತಾರೆ. ಬಹುಶಃ ಗಂಗಾ ಸಾಮ್ರಾಜ್ಯ ಇದೆಯಲ್ಲ, ಅದು ಕ್ರಿಸ್ತ ಶಕ ಮುನ್ನೂರ ಐವತ್ತರಿಂದ ಹತ್ತನೇ ಶತಮಾನದವರೆಗೆ ನಿರಂತರವಾಗಿ ಆರುನೂರ ಐವತ್ತು ವರ್ಷಗಳ ಕಾಲ ಆಳ್ವಿಕೆ ಮಾಡಿದ್ದಾರೆ. ಆಮೇಲೆ ಅವರು ರಾಷ್ಟ್ರಕೂಟರಿಗೆ, ಚಾಲುಕ್ಯರಿಗೆ ಬೆಂಬಲವಾಗಿ ನಿಂತವರು. ಇವತ್ತೇನಾದರೂ ಚಾಲುಕ್ಯರು ಬೇರೆ ಬೇರೆ ಕಡೆ ಹೋಗಿ ಗೆದ್ಕೊಂಡು ಬಂದರು, ಇಮ್ಮಡಿ ಪುಲಿಕೇಶಿ ಥರದವರು ಹೋಗಿದ್ರು ಅಂತಂದರೆ, ಅಥವಾ ರಾಷ್ಟ್ರಕೂಟರ ಮೂರನೇ ಗೋವಿಂದ ಹಿಮಾಲಯ ತನಕ ಹೋಗಿದ್ದ ಅಂತಂದರೆ, ಅದಕ್ಕೆ ಒಂದು ಗಜಪಡೆಯನ್ನು ಒದಗಿಸಿ ಅವರ ಸೈನ್ಯಕ್ಕೆ ಬಲ ತುಂಬಿದ್ದು ತಲಕಾಡಿನ ಗಂಗರು. ಸೊ ಹೀಗೆ ಭಾಳ ಶಕ್ತಿಶಾಲಿಗಳು. ಅದಕ್ಕೆ ಕವಿರಾಜ ಮಾರ್ಗದಲ್ಲಿ ಒಂದು ಪದ್ಯ ಬರುತ್ತೆ, ಕನ್ನಡಿಗರು ಎಂಥವ್ರು ಅಂದರೆ ಸುಭಟರ್ಕಳ್, ಸುಪ್ರಭುಗಳ್, ಕವಿಗಳ್, ಚಲ್ವರ್ಕಳ್, ಗುಣಿಗಳ್, ಹೀಗೆಲ್ಲ ಕನ್ನಡಿಗರ ಗುಣಗಳನ್ನು ಕವಿರಾಜ ಮಾರ್ಗಕಾರ ವರ್ಣಿಸ್ತಾನೆ. ಸುಭಟರ್ಕಳ್ ಅನ್ನೋದು ಮೊದಲನೇ ಶಬ್ದ. ಅಂದರೆ ಭಾಳ ಒಳ್ಳೆ ಯೋಧರಾಗಿದ್ದರು ಕನ್ನಡಿಗರು ಅಂತ ಹೇಳಿ. ಆ ಯೋಧ ಪರಂಪರೆ ಇದೆಯಲ್ಲ ನೋಡಿ, ನಿಮಗೆ ಆ ಕಾಲದಿಂದಲೂ ಕ್ರಿಸ್ತ ಶಕ ಮುನ್ನೂರ ನಲವತ್ತೈದು ಮೊದಲನೇ ಇದು ಅಂತಲೇ ಇಟ್ಕೊಳ್ಳಿ. ಅದಕ್ಕೆ ಮೊದಲು ಸೈನಿಕರು ಇರ್ತಾರೆ, ಇರಲ್ಲ ಅಂತಲ್ಲ. ಆದರೆ ಈ ಕಾಲದವರೆಗೆ ನಮಗೆ ಸ್ವಾತಂತ್ರ್ಯ ಬಂದಾಗ ನಲವತ್ತೇಳರಲ್ಲಿ ಈ ದೇಶದ ಸೈನ್ಯದ ಮುಖ್ಯಸ್ಥರಾಗಿದ್ದಂಥವರು ಜನರಲ್ ಕರಿಯಪ್ಪ, ಅವರು ಕೊಡಗಿನ ಕನ್ನಡಿಗ. ಜನರಲ್ ತಿಮ್ಮಯ್ಯ ಅವರು ಕೊಡಗಿನ ಕನ್ನಡಿಗರು. ಎಂಥ ಹೆಮ್ಮೆಯ ಕನ್ನಡಿಗರು ಇವರು. ಕನ್ನಡಿಗರಲ್ಲಿ ಒಂದು ಯೋಧ ಗುಣ ಇದೆ, ಅವರು ಸುಭಟರ್ಕಳ್ ಅನ್ನೋದಕ್ಕೆ ಇದೆಲ್ಲ ನಮಗೆ ಸಾಕ್ಷಿಗಳು. ಈ ಕ್ಷಣದವರೆಗೆ ಸಿಗ್ತದೆ. ಇವತ್ತಿಗೂ ಭಾಳ ಜನ ಕನ್ನಡಿಗರು ನಮ್ಮ ಭಾರತೀಯ ಸೈನ್ಯದಲ್ಲಿ ಯೋಧರಾಗಿ ಕರ್ತವ್ಯ ನಿರ್ವಹಿಸ್ತಾ ಇದ್ದಾರೆ, ದೇಶವನ್ನು ಕಾಪಾಡ್ತಾ ಇದ್ದಾರೆ. ನೋಡಿ, ಈ ಚರಿತ್ರೆಯನ್ನು ತಿಳಿಬೇಕಂದ್ರೆ ನಿಮ್ಗೆ ಯಾವತ್ತು ದಿನದ ಮುನ್ನೂರ ಅರವತ್ತೈದು ದಿವಸವೂ ತಿಳಿಯೋಕ್ಕಾಗಲ್ಲ. ಕನಿಷ್ಠ ಈ ನವೆಂಬರ್ ಒಂದನೇ ತಾರೀಕು ಅಥವಾ ಇಡೀ ನವೆಂಬರ್ ತಿಂಗಳೊಳಗಡೆ ನಾವು ನಮ್ಮ ಮಕ್ಕಳಿಗೆ, ಆಮೇಲೆ ಯುವಕರಿಗೆ, ಯುವತಿಯರಿಗೆ, ಇವರೆಲ್ರಿಗೂ ಈ ಚರಿತ್ರೆಯನ್ನು ತಿಳಿಸೋದ್ರ ಮೂಲಕ ಏನು ಲಾಭ ಅಂತಂದರೆ ಅವ್ರಿಗೊಂದು ಹೆಮ್ಮೆ ಬರುತ್ತೆ. ಇಲ್ಲಾಂದರೆ ಒಂದು ಸ ಕೀಳಿರಿಮೆಯಲ್ಲಿ ನರಳಕ್ಕೆ ಶುರುವಾಗ್ಬಿಡ್ತಾರೆ. ಅಯ್ಯೋ ನಾವೇನೂ ಇಲ್ಲ, ನಮ್ಮ ಅಪ್ಪ ಏನೂ ಇಲ್ಲ, ನಮ್ಮ ತಾತ ಏನೂ ಇಲ್ಲ, ನಮ್ಮ ಊರೇನೂ ಇಲ್ಲ, ನಮ್ಮ ದೇಶ ಏನೂ ಇಲ್ಲ, ನಮ್ಮ ಭಾಷೆ ಏನೂ ಇಲ್ಲ ಅನ್ನೋದೆಲ್ಲ. ಇನ್ನು ಸಾಹಿತ್ಯಕ್ಕೆ ಸಂಬಂಧಪಟ್ಟಂತೆ ನೋಡಿದ್ರೆ ಕವಿರಾಜ ಮಾರ್ಗ ಒಂಬತ್ತನೇ ಶತಮಾನ, ಅದಕ್ಕಿಂತ ಹಿಂದೆ ಏಳನೇ ಶತಮಾನದಲ್ಲೇ ವಡ್ಡಾರಾಧನೆ ಈ ಥರದ ಕೃತಿಗಳು.
ಹ್ಞೂ
ಕನ್ನಡದ ಮೊದಲ ಕವಿ ಪಂಪ, ಹತ್ತನೇ ಶತಮಾನ, ಆದಿಕವಿ, ಮೊದಲನೇ ಕವಿ, ಎರಡು ಮಹಾಕಾವ್ಯಗಳನ್ನ ಬರೀತಾನೆ, ವಿಕ್ರಮಾರ್ಜುನ ವಿಜಯ ಮತ್ತು ಆದಿಪುರಾಣ ಅಂಥೇಳಿ.
ಆದಿಕವಿ
ಅದಾದಮೇಲೆ ಅದೇ ಕಾಲದೊಳಗೆ ರನ್ನ, ಜನ್ನ, ಪನ್ನ, ಹನ್ನೊಂದನೇ ಶತಮಾನದ ಜನ್ನ, ಆಮೇಲೆ ಹನ್ನೆರಡನೇ ಶತಮಾನದ ಬಸವಾದಿ ಶಿವಶರಣರು. ಎಂಥ ಕ್ರಾಂತಿ! ಬಸವಣ್ಣನವರಾಗಲಿ, ಬಸವಣ್ಣನವರ ಜೊತೆಯಲ್ಲಿ ಕೆಲಸ ಮಾಡಿದ ಆ ಶಿವಶರಣರಿದಾರಲ್ಲ, ಅಲ್ಲಮಪ್ರಭು, ಅಕ್ಕಮಹಾದೇವಿ, ಸಿದ್ದರಾಮೇಶ್ವರ, ಮಾದಾರ ಚೆನ್ನಯ್ಯ, ಡೋಹರ ಕಕ್ಕಯ್ಯ, ಹಡಪದ ಅಪ್ಪಣ್ಣ, ಎಷ್ಟು ಜನ ಹೇಳಬೇಕು ನಿಮಗೆ. ಮತ್ತು ಮಹಿಳೆಯರು ಮುಖ್ಯವಾಗಿ ನೋಡಿ, ಮಹಿಳೆಯರಿಗೆ ಇಡೀ ಇತಿಹಾಸದೊಳಗೆ ಎಲ್ಲೂ ಅವಕಾಶಗಳೇ ಸಿಕ್ಕಿಲ್ಲ. ಆದರೆ ನಿಜವಾದ ಅವಕಾಶ ಸಿಕ್ಕಿದ್ದು ಹನ್ನೆರಡನೇ ಶತಮಾನದಲ್ಲೇ, ಬಸವಣ್ಣನವ್ರ ಕಾಲದಲ್ಲಿ.
ಹನ್ನೆರಡನೇ ಶತಮಾನ ಬಸವಣ್ಣವರ.
ಅಕ್ಕಮಹಾದೇವಿಯಿಂದ ಪ್ರಾರಂಭ ಮೊದಲ್ಗೊಂಡು ಅಕ್ಕನಾಗಮ್ಮ ಇರ್ಬೋದು, ನೀಲಾಂಬಿಕೆ ಇರ್ಬೋದು, ಗಂಗಾಂಬಿಕೆ ಇರ್ಬೋದು, ಕದಿರೇರಮ್ಮವೇ ಇರ್ಬೋದು, ಸೂಳೆ ಸಂಕವ್ವೆ, ಅಮುಗೆ ರಾಯಮ್ಮ, ಎಷ್ಟು ಹೆಸರುಗಳು ಈ ತಾಯಂದಿರು ವಚನಗಳನ್ನು ರಚನೆ ಮಾಡುವ ಪ್ರತಿಭಾಶಾಲಿಗಳಾಗಿದ್ದರು ಅಂದರೆ ಆದರೆ ಎಲ್ಲ ಕೀರ್ತಿ ಬಸವಣ್ಣನವರಿಗೆ ಸಲ್ಲಬೇಕು. ಇದನ್ನು ನಮ್ಮ ಜನಕ್ಕೆ ಹೇಳಬೇಕು ಬೇಡವಾ? ಇಂಥ ಸಂದರ್ಭದಲ್ಲಿ ಮಾತ್ರ ನಮಗೆ ಹೇಳೋಕ್ಕೆ, ಯಾವಾಗಲೂ ಹೇಳ್ತಾ ಇರ್ಬೇಕು ನಿಜ. ಆದರೆ ಇಂಥದ್ದು ಈಥ ಒಂದು ಮಹತ್ವದ ಸಂದರ್ಭಗಳಲ್ಲಿ ಇನ್ನೂ ಹೆಚ್ಚಾಗಿ ನಾವು ಹೇಳುವಂಥ ಕೆಲಸವನ್ನು ಮಾಡಬೇಕಾಗಿದೆ. ಅದಕ್ಕೆ ಕನ್ನಡ ರಾಜ್ಯೋತ್ಸವ.
ಇತ್ತೀಚಿನ ದಿನಗಳಲ್ಲಿ ಸರ್ಕಾರಿ ಶಾಲೆಯಲ್ಲಿ ಮಾತ್ರ ಕನ್ನಡದ ಪಾಠ, ಇತಿಹಾಸ, ಕನ್ನಡ ಇತಿಹಾಸದ ತಜ್ಞಗಳ ಪಠ್ಯಪುಸ್ತಕಗಳು ಇರ್ತಿತ್ತು.
ಹ್ಞೂ
ಎಲ್ಲ ಒಂದು ಕಡೆ ಈಗಿನ ಯುವ ಸಮೂಹಕ್ಕೆ ಇತ್ತೀಚಿನ ದಿನಗಳಲ್ಲಿ ಅದೆಲ್ಲ ಮರೆ ಆಗ್ತಿದೆಯಾ ಅನ್ನೋದು.
ಇಲ್ಲ, ಯುವಕರು ಕಲಿಯೋರು ಕಲಿತಲೇ ಅವರೇ, ತಿಳಿಯೋರು ತಿಳಿತಲೇ ಅವರೇ. ಆದರೆ ತಂದೆ ತಾಯಿಂದಿರಿದಾರಲ್ಲ, ತಂದೆ ತಾಯಿಂದಿರು ಏನು ಮಾಡ್ತಾಯಿದ್ದಾರೆ, ತಮ್ಮ ಮಕ್ಕಳನ್ನ ತಾವೇ ಕೈಯಾರ ದಡ್ರನ್ನು ಮಾಡ್ತಾಯಿದ್ದಾರೆ. ಅವರದಲ್ಲದ ಭಾಷೆಯಲ್ಲಿ ಭಾಷೆಯ ಮಾಧ್ಯಮದ ಮೂಲಕ ಶಿಕ್ಷಣ ಕೊಡೋದ್ರ ಮೂಲಕ ಮಕ್ಕಳಲ್ಲಿ ಒಂದು ಗುಲಾಮಿ ಪ್ರಜ್ಞೆಯನ್ನು ಬೆಳೆಸ್ತಾ ಇದ್ದಾರೆ. ಒಂದು ಭ್ರಮೆ ಒಳಗಿದ್ದಾರೆ, ಇಂಗ್ಲೀಷ್ ಮಾಧ್ಯಮದಲ್ಲಿ ಕಲ್ತರೆ ಯಾವುದೋ ದೇಶದಲ್ಲಿ ಹೋಗಿ ಹೆಂಗೋ ಇರ್ಬೋದು. ಎಲ್ಲರೂ ವಿದೇಶಗಳಿಗೆ ಹೋಗೋಕ್ಕಾಗಲ್ಲ, ಎಲ್ಲರೂ ಡಾಕ್ಟರ್ಗಳಾಗಕ್ಕಾಗಲ್ಲ, ಎಲ್ಲರೂ ಇಂಜಿನಿಯರ್ಗಳಾಗಕ್ಕಾಗಲ್ಲ. ಯಾರಿಗೆ ಕನ್ನಡ ಮಾತೃಭಾಷೆ ಚೆನ್ನಾಗಿ ಗೊತ್ತಿರುತ್ತೋ ಅಂಥವರು ಮಾತ್ರ ಬದುಕನ್ನು ಚೆನ್ನಾಗಿ ಕಟ್ಕೊಳ್ಳೋಕ್ಕೆ ಸಾಧ್ಯ. ಇವತ್ತು ಸುಪ್ರೀಂ ಕೋರ್ಟು ಆದೇಶ ಇದೆಯಲ್ಲ, ಅಂದರೆ ಮಾತೃಭಾಷೆಯ ಶಿಕ್ಷಣವನ್ನು ಆಯ್ಕೆಯನ್ನು ಪೋಷಕರಿಗೆ ಬಿಡತಕ್ಕದ್ದು ಅಂತ ಸುಪ್ರೀಂ ಕೋರ್ಟ್ ಹೇಳ್ತಾ ಇದೆ. ಕ ಸರ್ಕಾರ ಕಾನೂನು ಮಾಡೋ ಹಾಗಿಲ್ಲ ಅದಕ್ಕೆ. ಸೊ ಅದು ಸರಿಯಾಗಿದೆ ಅಂತ ನನ್ನ ಅರ್ಥ. ಸುಪ್ರೀಂ ಕೋರ್ಟ್ ಈಗ ಯಾರಿಗೆ ಕೊಟ್ಟಿದೆ ಅವ ಅವಕಾಶ? ನಮ್ಮ ತಂದೆ ತಾಯಿಂದಿರಿಗೆ ಕೊಟ್ಟಿದೆ. ತಂದೆ ತಾಯಿಂದಿರು ನಿರ್ಧಾರ ಮಾಡ್ರಪ್ಪ ಮಕ್ಕಳನ್ನ ಎಲ್ಲಿಗೆ ಸೇರಿಸಬೇಕು ಅಂತ ಸುಪ್ರೀಂ ಕೋರ್ಟೇ ಹೇಳಿದೆಯಲ್ಲ. ನೀವು ನಿರ್ಧಾರ ಮಾಡಿದ್ರೆ ಕನ್ನಡ ಬಾ ಮಾಧ್ಯಮದಲ್ಲಿ ಮಕ್ಕಳನ್ನ ಸೇರಿಸೋದ್ರ ಮೂಲಕ ಮಕ್ಕಳನ್ನ ಸೇರಿಸೋದ್ರ ಮೂಲಕ ಏನಾಗುತ್ತೆ ಅಂತಂದರೆ ಕನ್ನಡಕ್ಕೆ ಒಂದು ಶಕ್ತಿ ಬರುತ್ತೆ. ಕನ್ನಡಕ್ಕೆ ಶಕ್ತಿ ಬರುತ್ತಾ ಬಿಡ್ರಿ, ಆದರೆ ನಿಮ್ಮ ಮಕ್ಕಳಿಗೆ ಒಂದು ಶಕ್ತಿ ಬರುತ್ತೆ.
ಶಕ್ತಿ ಕೊಡಿ, ಕನ್ನಡದ ಮುಖಾಂತರ ಶಕ್ತಿ ಕೊಡಿ.
ಹಾಂ,
ಹ್ಞೂ ಇನ್ನೊಂದು ವಿಚಾರ ಅಂತಂದರೆ, ಎಲ್ಲೋ ಕನ್ನಡದ ಮೇಲೆ ಏರಿಕೆ, ಕನ್ನಡ ರಾ ಹಿಂದಿ ರಾಷ್ಟ್ರ ಭಾಷೆ, ಕನ್ನಡ ಇದೊಂದು ಏರಿಕೆ ಪಠ್ಯ ಪುಸ್ತಕ ಪಠ್ಯಪುಸ್ತಕಗಳಲ್ಲಿ ಆಗ್ತದೆ.
ಹೌದು,
ಇದು
ಅದು ಎಲ್ಲ ಕಾಲದಲ್ಲೂ ಆಗಿದೆ. ಯಾರು ಕೇಂದ್ರದಲ್ಲಿ ಅಧಿಕಾರದ ಇದರೊಳಗೆ ಕೂತಿರ್ತಾರೋ ಅವ್ರು ಯಾವುದೇ ಪಕ್ಷದವರಾಗಿರಲಿ, ಅಥವಾ ಚರಿತ್ರೆಯ ಕಾಲದೊಳಗೂ ಅಷ್ಟೇ, ಮೊಘಲರು ಇದ್ದಾಗ ಅವರು ಇಡೀ ದೇಶವನ್ನು ಆಕ್ರಮಣ ಮಾಡ್ಕೊಂಡಿದ್ರು. ಇನ್ಯಾರೋ ಅಶೋಕ ಚಕ್ರವರ್ತಿ ಇದ್ದಂಥ ಸಂದರ್ಭದಲ್ಲಿ ಅವನು ಕರ್ನಾಟಕದವರೆಗೂ ಅವನ ಆಳ್ವಿಕೆಯನ್ನು ವಿಸ್ತಾರ ಮಾಡಿದ್ದ, ಮಸ್ಕಿವರೆಗೆ ಬಂದಿದ್ದ. ಅಲ್ಲಿ ಮಸ್ಕಿಯಲ್ಲಿ ಅಶೋಕನ ಶಾಸನಗಳು ಸಿಕ್ಕಿದವೆ. ಅವನು ಒಬ್ಬ ಚಕ್ರವರ್ತಿಯಾಗಿ ತನಗೆ ಬೇಕಾದ ಭಾಷೆ, ತನಗೆ ಬೇಕಾದಂಥ ಧರ್ಮ, ಇವುಗಳನ್ನು ಅವ್ರು ಪ್ರಚಾರ ಮಾಡ್ತಾರೆ. ಅಶೋಕ ಬೌದ್ಧ ಧರ್ಮವನ್ನು ಪ್ರಚಾರ ಮಾಡ್ದ. ಹಾಗೆ ಮೊಘಲರು ಅವ್ರಿಗೆ ಬೇಕಾದ್ದು, ಇನ್ಯಾರು ಈ ಬ್ರಿಟಿಷರು ಬಂದಾಗ ಅವ್ರಿಗೆ ಬೇಕಾದ್ದು ಮಾಡಿರು. ಸೊ ಈಗ ಕೇಂದ್ರ ಸರ್ಕಾರ ಯಾವುದು ದೆಹಲಿಯಲ್ಲಿದೆಯೋ ಅದು ಏನು ನಿರ್ಧಾರ ಮಾಡುತ್ತೋ ಅದನ್ನು ಉಳಿದ ರಾಜ್ಯಗಳು ಕೇಳಬೇಕು ಅಂತ ಇದೆ. ಅದು ನಮ್ಮ ಸಂವಿಧಾನ ಎಷ್ಟು ಅದ್ಭುತ ಅಂದರೆ, ಬಾಬಾ ಸಾಹೇಬರು ನೆನಪು ಮಾಡ್ಕೋಬೇಕು, ನಮಗೆ ಸ್ವಾಯತ್ತತೆಯನ್ನು ಕೊಟ್ಟಿದೆ. ಆಯಾ ರಾಜ್ಯಗಳಿಗೆ ಬಿಡ್ರಯ್ಯ, ಆಯಾ ರಾಜ್ಯಗಳಲ್ಲೂ ಸರ್ಕಾರಗಳಿದ್ದಾವೆ, ಆ ಸರ್ಕಾರಗಳು ಏನು ನಿರ್ಧಾರ ಮಾಡ್ತಾವೋ ಆ ಥರ ಇರಲಿ ಅಂತ. ಕೇಂದ್ರ ಸರ್ಕಾರ ಒಂದು ರೀತಿಯಲ್ಲಿ ದಬ್ಬಾಳಿಕೆ ಮಾಡಿ ಹಿಂದಿಯನ್ನು ಭಾರತೀಯರ ಅಥವಾ ಕನ್ನಡಿಗರ ತಲೆಯ ಮೇಲೆ ಹೇರುವಂಥ ಕೆಲಸವನ್ನು ಮಾಡ್ತಾ ಇದೆ. ಇದು ತಪ್ಪಾಗುತ್ತೆ.
ಕನ್ನಡಿಗರು ಈ ವಿಚಾರದಲ್ಲಿ ಯಾವ ಥರ ಎಚ್ಚೆತ್ಕೋಬೇಕು, ಏನು ಮುಂದಿನ ದಿನ?
ಏನಿಲ್ಲ, ಮಹಾಕವಿ ಕುವೆಂಪು ಭಾಳ ಚೆನ್ನಾಗಿ ಹೇಳಿದ್ದಾರೆ, ಕನ್ನಡಿಗರು ಯಾವ ಪ್ರಜ್ಞೆಯನ್ನು ಬೆಳೆಸ್ಕೋಬೇಕು ಅನ್ನೋದ್ರ ಬಗ್ಗೆ. ಕುವೆಂಪುನ ಓದ್ಕೊಂಬಿಟ್ರೆ ನಿಮಗೆ ಅವರಷ್ಟು ಕನ್ನಡದ ಕನ್ನಡದ ಮೇಲೆ ಕವಿತೆಗಳನ್ನು ಬರೆದಂಥ ಇನ್ನೊಬ್ಬ ಕವಿಯನ್ನು ನಾವು ನೋಡೋಕ್ಕೆ ಕರ್ನಾಟಕದಲ್ಲಿ ಸಾಧ್ಯ ಇಲ್ಲ. ಆ ಎಷ್ಟೆಲ್ಲ ರೀತಿಯಲ್ಲಿ ಕನ್ನಡದ ಪ್ರಜ್ಞೆಯನ್ನು ಅವರು ತಮ್ಮ ಕವಿತೆಗಳ ಮೂಲಕ ಹೇಳಿದ್ದಾರೆ. ಅವರು ಸ್ಪಷ್ಟವಾಗಿ ಹೇಳ್ತಾರೆ, ಆ ತ್ರಿಭಾಷಾ ಸೂತ್ರದ ಬಗ್ಗೆ ಹೇಳ್ತಾರೆ, ಏನೋ ಯಾವುದು ಪಾರು ಪಾರು ಮಾಡೆಮ್ಮಿ ಪೂತನಿಯ ಇದರಿಂದ ಎಂತೆಂಥವು ಇವಿದ್ದಾವೆ. ರಾಷ್ಟ್ರ ಭಾಷೆಯೊಂದು, ದೇವಭಾಷೆಯೊಂದು, ಇನ್ನು ವಿಶ್ವಭಾಷೆಯೊಂದು, ಈ ಮೂರು ಭಾಷೆಗಳು ನಮ್ಮ ಮೇಲೆ ಸವಾರಿ ಮಾಡ್ತಾ ಇದ್ದಾವೆ. ಈ ಸಂಸ್ಕೃತ, ಹಿಂದಿ ಮತ್ತು ಇಂಗ್ಲೀಷ್.
ಇಂಗ್ಲೀಷ್
ಇದರಿಂದ ನಾವು ಕನ್ನಡಿಗರು ಎಚ್ಚರಗೊಳ್ಬೇಕಾಗಿದೆ. ಕನ್ನಡಿಗರು ಎಚ್ಚರಗೊಳ್ಳದೇ ಇದ್ದರೆ ಭಾಳ ಕಷ್ಟ. ಭಾಷೆ ಉಳಿಯುತ್ತೆ ಉಳಿಯಲ್ಲ ಅನ್ನೋದು ನನ್ನ ಇದಲ್ಲ. ಕನ್ನಡಿಗ ಉಳಿಬೇಕು ಅಂತಂದರೆ ಆ ಥರದ ಒಂದು ಪ್ರಜ್ಞೆಯನ್ನು ಕನ್ನಡಿಗರು ಬೆಳೆಸ್ಕೋಬೇಕಾಗಿದೆ.
ಎಲ್ಲೋ ಒಂದು ವಲಸಿಗರಿಂದ ಕೆಲಸ, ಕೆಲ ಕನ್ನಡ ಕೆಲಸದ ವಿಚಾರ ಆಗಿರ್ಬೋದು, ಒಂದು ಉದ್ಯೋಗದ ವಿಚಾರ ಆಗಿರ್ಬೋದು, ಮತ್ತು ಎಜುಕೇಷನ್ ಮೇಲೆ ಆಗಿರ್ಬೋದು, ಶಿಕ್ಷಣದ ಮೇಲೆ ಎಲ್ಲ ವಲಸಿಗರಿಂದ ದಬ್ಬಾಳಿಕೆ ಕೂಡ ನಿನ್ನೆಲ್ಲೂ ಕೂಡ ಒಂದು ನೋಡಿದ್ವಿ. ಒಂದು ಆಟೋದವರಾಗಿರ್ಬೋದು, ಹೋಟೆಲ್ ಮೇಲೆ ಆಗಿರ್ಬೋದು, ನಾನು ಕನ್ನಡ ಬಳಸಲ್ಲ, ಹಿಂದಿ ಬಳಸ್ತೀನಿ, ಆಂಧ್ರ ತೆಲುಗು ಬಳಸ್ತೀನಿ, ತಮಿಳ್ ಬಳಸ್ತೀನಿ, ಇದೆಲ್ಲ ಆಗ್ತಾನೆ ಇದೆ.
ಹ್ಞೂ ನಿಜ. ಈ ವಲಸಿಗರದು ಸಮಸ್ಯೆ ಇದೆ. ಬೆಂಗಳೂರು ಮತ್ತು ಕರ್ನಾಟಕ ತುಂಬ ತುಂಬ ತಂಪಾದ, ಎಲ್ಲರಿಗೂ ಬದುಕೋದಕ್ಕೆ ಅನುಕೂಲಕರ ವಾತಾವರಣ ಇರುವಂಥ ಸ್ಥಳಗಳು. ಇಲ್ಲಿಗೆ ಪಾಪ ಎಲ್ಲೆಲ್ಲಿಂದನೂ ಹೊಟ್ಟೆಪಾಡಿಗೆ ಬರ್ತಾ ಇದ್ದಾವೆ. ನಮ್ಮ ಗುಣ ಇದೆ, ಬೇರೆಯವರು ಬಂದವ್ರನ್ನ ಪ್ರೀತಿಯಿಂದ ನೋಡ್ಕೊಳ್ಳೋದು, ಅವರ ಅಭಿಪ್ರಾಯಗಳಿಗೆ ಗೌರವ ಕೊಡೋದು, ಅವರ ಮತಧರ್ಮಗಳನ್ನು, ಅವರ ಭಾಷೆಯನ್ನು ಗೌರವಿಸಿ, ಈ ಥರದ ಕನ್ನಡಿಗರಲ್ಲಿ ಸಹಜವಾದ ಒಂದು ಗುಣ ಇದೆ. ಆದರೆ ಇನ್ನೊಂದು ಏನು ಅಂತಂದರೆ, ಅವರು ಬಹುಶಃ ದುರ್ಬಳಕೆ ಮಾಡ್ಕೊಳ್ತಾ ಇದ್ದಾರೆ ಕನ್ನಡಿಗರ ಈ ಸದ್ಗುಣವನ್ನು. ಅವರು ದೌರ್ಬಲ್ಯ ಅಂತ ತಿಳ್ಕೊಂಡಿದ್ದಾರೋ ಏನೋ ಗೊತ್ತಿಲ್ಲ. ನಾವು ಕನ್ನಡಿಗರು ಕೂಡ ಹೇಗಿರ್ತೀವಿ ಅಂತಂದರೆ, ಯಾರೋ ಒಬ್ಬ ಹಿಂದಿಯವನು ಬಂದ ಅಂದರೆ ಅವನ ಜೊತೆಲಿ ಹಿಂದಿಲೇ ಮಾತಾಡೋಕ್ಕೆ ಶುರು ಮಾಡ್ತೀವಿ. ನಮ್ಗೆ ಹಿಂದಿ ಬರ್ತದೋ ಬರಲ್ವೋ ಗೊತ್ತಿಲ್ಲ, ಬಾಯಿಗೆ ಬಂದದ್ದು ಹಿಂದಿಯನ್ನು ಅವ್ರ ಮೇಲೆ ವಗಾಯಿಸ್ತಾ ಇರ್ತೀವಿ.
ವ್ಯವಹಾರನೂ ಕೂಡ ಹಿಂದಿಯಲ್ಲೇ ಮಾತಾಡೋದು, ವ್ಯವಹಾರನೂ ಕೂಡ ಹಿಂದಿ
ವ್ಯವಹಾರನೂ ಕೂಡ ಹಿಂದಿ ಒಳಗೆ, ಆಟೋದಲ್ಲಿ ಕೂತ್ಕೊಂಡ್ರೆ ಅಥವಾ ಟ್ಯಾಕ್ಸಿ ಒಳಗೆ ಕೂತ್ಕೊಂಡ್ರೆ ಹಿಂದಿ ಭಾಷೆಯಲ್ಲೇ ಮಾತಾಡೋದಕ್ಕೆ ತುಂಬ ಪ್ರಯತ್ನ ಮಾಡಿ ನಮ್ಮ ಭಾಷೆಯನ್ನು ನಾವು ಮರಿತಾ ಇರ್ತೀವಿ. ಈ ಥರ ಸ್ವಭಾವದಿಂದ ಕನ್ನಡಿಗರು ಬರಬೇಕು. ನೋಡಿ, ಒಂದು ಎ ಟಿ ಎಮ್ಗೆ ಹೋದರೆ ಅಲ್ಲಿ ಎರಡು ಭಾಷೆಯ ಆಯ್ಕೆ ಇರುತ್ತೆ, ಇಂಗ್ಲೀಷು ಇರುತ್ತೆ, ಕನ್ನಡವೂ ಇರುತ್ತೆ. ಸೊ ಅದನ್ನು ನಮ್ಮ ಕನ್ನಡಿಗರು ಏನು ಮಾಡಬೇಕು, ಕನ್ನಡ ಭಾಷೆ ಆಯ್ಕೆ ಮಾಡಬೇಕು. ಇಲ್ಲ, ಮಾಡಲ್ಲ, ಅವರು ಇಂಗ್ಲೀಷೇ ಮಾಡ್ತಾರೆ.
ಇಂಗ್ಲೀಷೇ ಮಾಡ್ತಾರೆ.
ಅಥವಾ ಯಾರ ಜೊತೆಲೋ ಏನೋ ಮಾತಾಡಬೇಕಾದ್ರೆ ಇಂಗ್ಲೀಷ್ನೇ ಬಳಸ್ತಾರೆ. ಇದು ಕನ್ನಡಿಗರು ಬಿಡಬೇಕು. ಇದೊಂದು ರೀತಿ ಆತ್ಮಹತ್ಯೆಕಾರ ಆದಂಥ ಧೋರಣೆ. ಇದು ತಮ್ಮನ್ನೇ ತಾವು ಕೊಂದ್ಕೊಳ್ಳೋ ಅಂಥದ್ದು. ಇದಕ್ಕಿಂತ ಒಂದು ಘೋರವಾದಂಥ ಇದು ಪರಿಸ್ಥಿತಿ ಬೇರೆ ಯಾವುದೂ ಇಲ್ಲ. ಹಾಗಾಗಿ ಕನ್ನಡಿಗರು ತಮ್ಮ ಭಾಷೆಗೆ, ತಮ್ಮ ಸಂಸ್ಕೃತಿಗೆ, ತಮ್ಮ ಸಾಹಿತ್ಯಕ್ಕೆ ಹೆಚ್ಚು ಒತ್ತು ಕೊಡಬೇಕಾಗಿದೆ.
ರಾಜ್ಯೋತ್ಸವದ ಬಗ್ಗೆ ನಾಡಿನ ಜನತೆಗೆ ಏನಾದರೂ ಒಂದು ಮಾತು?
ಕನ್ನಡ ಕಟ್ಟೋ ಕೆಲಸವನ್ನು ನೀವು ನಿಮ್ಮ ಮನಸ್ಸಿನಿಂದ ಮಾಡಬೇಕು. ಕನ್ನಡ ಕಟ್ಟೋದು ಅಂತಂದರೆ ಕನ್ನಡ ಮಾತಾಡೋದು ಎಷ್ಟು ಮುಖ್ಯವೋ, ಕನ್ನಡ ಪತ್ರಿಕೆಗಳನ್ನ ಓದಬೇಕು, ಆಮೇಲೆ ಕನ್ನಡ ಪುಸ್ತಕಗಳನ್ನು ಓದಬೇಕು, ಆಮೇಲೆ ನಿಮ್ಮ ಮಕ್ಕಳಿಗೆ ಕನ್ನಡದಲ್ಲಿ ಶಿಕ್ಷಣವನ್ನು ಕನಿಷ್ಠ ಹತ್ತನೇ ತರಗತಿಯವರೆಗಾದ್ರೂ, ಪ್ರಾಥಮಿಕ ಹಂತದೊಳಗಾದ್ರೂ ಮಕ್ಕಳಿಗೆ ಕನ್ನಡ ಮಾಧ್ಯಮದ ಮೂಲಕ, ಕನ್ನಡ ಭಾಷೆಯ ಮೂಲಕ ಶಿಕ್ಷಣ. ನೀವು ಗಣಿತವನ್ನು ಅಥವಾ ಇತಿಹಾಸವನ್ನು ಇಂಗ್ಲೀಷ್ನಲ್ಲಿ ಹೇಳ್ಕೊಟ್ರು ಅದೇ, ಕನ್ನಡದಲ್ಲಿ ಹೇಳ್ಕೊಟ್ರು ಅಷ್ಟೇ. ಈಗ ಸ್ವಾತಂತ್ರ್ಯ ಯಾವಾಗ ಬಂತು ಅಂತ ನೀವು ಒಂದು ಪ್ರಶ್ನೆ ಕೇಳಿದ್ರೆ ಇಂಗ್ಲೀಷ್ನಲ್ಲಿ ನೈನ್ಟೀನ್ ಫಾರ್ಟಿ ಸೆವೆನ್ ಅಂತಾರೆ, ಕನ್ನಡದಲ್ಲಿ ಏನು ಹೇಳೋದು ಸಾವಿರದ ಒಂಬೈನೂರ ನಲವತ್ತೇಳು ಅಂತಾರೆ. ಎರಡು ಒಂದೇ ತಾನೇ.
ಎರಡು
ಸೊ ಹಿಂಗಿದ್ದಾಗ ಗಣಿತದಲ್ಲಿ ಎರಡು ಪ್ಲಸ್ ಎರಡು is equal to ನಾಲ್ಕು ಅನ್ನೋದು Kannada, two plus two is equal to four ಅನ್ನೋದು ಇಂಗ್ಲೀಷ್. ಏನು ವ್ಯತ್ಯಾಸ ಇದೆ ಇದರೊಳಗೆ? ಕನ್ನಡದಲ್ಲಿ ಹೇಳಿದಾಗ ಮಗ್ ಮಗುಗೆ ಅದು ಚೆನ್ನಾಗಿ ಅರ್ಥ ಆಗುತ್ತೆ, ಗ್ರಹಿಸುತ್ತೆ, ಅದಕ್ಕೆ ಆಲೋಚನಾ ಶಕ್ತಿ ಬೆಳೆಯುತ್ತೆ. ಸೊ ಆ ಥರ ಕನ್ನಡವನ್ನು ಬದುಕಿಸಿಕೊಳ್ಳಬೇಕಾದ ಜವಾಬ್ದಾರಿ ಕನ್ನಡಿಗರದೇ ಹೊರತು ಬೇರೆ ರಾಜ್ಯಗಳಿಂದ ಬರೋವ್ರದಲ್ಲ. ಇದನ್ನು ನಾವು ಕನ್ನಡಿಗರು ಅರ್ಥ ಮಾಡ್ಕೋಬೇಕು.
ನಿಮ್ಮಿಂದ ಏನಾದರೂ ಕನ್ನಡಿಗರಿಗಾಗಿರ್ಬೋದು, ಸರ್ಕಾರದಿಂದ ಏನಾದರೂ ಬೇಡಿಕೆಗಳು, ಎಚ್ಚರಿಕೆಗಳು ಏನಾಗಿದ್ದರೆ?
ಅಲ್ಲ, ನಂದು ಯಾವಾಗಲೂ ನಾನು ನನ್ನ ಕಡೆನೇ ಏನೇ ತಪ್ಪುಗಳು ನಡೀತಾ ಇದ್ರು ಕೂಡ ಬಹುಶಃ ನಾನೇ ಆ ತಪ್ಪು ಮಾಡಿರ್ಬೋದೇನೋ ಅನ್ನುವಂಥ ಒಂದು ಭಾವನೆ ಬರ್ತಾ ಇರುತ್ತೆ. ನಾವು ಯಾರ ಕಡೆ ನಿಮ್ಮ ಕಡೆಗೆ ಒಂದು ಬೆರಳು ತೋರಿಸಿದ್ರೆ ನನ್ನ ಕಡೆ ನಾಲ್ಕು ಬೆರಳು ನನ್ನ ಕಡೆ ತೋರಿಸ್ತಾ ಇರ್ತೇವೆ. ನಾನು ನನ್ನನ್ನು ನಾನು ತಿದ್ಕೋಬೇಕಾಗಿದೆ, ನನ್ನಲ್ಲೇ ಕನ್ನಡ ಅಭಿಮಾನವನ್ನು ನಾನು ಬೆಳೆಸ್ಕೋಬೇಕಾಗಿದೆ. ನನಗೆ ಸಿಕ್ಕ ಅವಕಾಶಗಳನ್ನು ಕನ್ನಡದ ಪರವಾದ ಕೆಲಸವಾಗಿ ನಾನು ಮಾಡಬೇಕಾಗಿದೆ. ಇದು ನನ್ನ ತಿಳುವಳಿಕೆ. ನಮಸ್ಕಾರ.
Thank you, ಧನ್ಯವಾದ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.